ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಹೊಸ ವರ್ಷದ ಒಂದು ಶುಭಾಶಯಗಳನ್ನು ತಮಗೆಲ್ಲ ನಾನು ಹೇಳಲಿಕ್ಕೆ ಇಷ್ಟವನ್ನು ಪಡ್ತಾ ಇದ್ದೇನೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮಗೆ ಯುಗಾದಿಗೆ ಹೊಸ ವರ್ಷ ಅಂತ ಬರ್ತದೆ. ಅದೇ ಕ್ಯಾಲೆಂಡರ್ ಪ್ರಕಾರ ನಾವು ಹೊಸ ವರ್ಷ ಅಂತ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಬಹುಶಃ ಆ, ಬಹಳಷ್ಟು ಮಂದಿ ಗಣ್ಯರು ಈಗಾಗಲೇ ಮಾತಾಡಿದ್ದಾರೆ. ಮಲ್ಲಿಕಾರ್ಜುನ್ ಸರ್ ಅವರ ಸೇವೆಯ ಬಗ್ಗೆ ಮಾತಾಡುವಂಥದ್ದು ಅದು ಹೇಳಲಿಕ್ಕೆ ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನಾನು ಈ ಒಂದು ಈ ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಸುಮಾರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಕೆಲಸ ಮಾಡ್ತಾ ಇದ್ದೆ. ಆಗ ನನಗೆ ಮಲ್ಲಿಕಾರ್ಜುನ್ ಸರ್ ಅವರ ಪರಿಚಯ ಇರಲಿಲ್ಲ. ಇಪ್ಪತ್ತಾರನೇ ಸಾಲಿನ ಈ ಒಂದು ಕ್ಯಾಲೆಂಡರ್ ಬಿಡುಗಡೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೇವೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ವಂದಿಸಿಕೊಂಡು, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರಿಗೂ ಕೂಡ ವಂದಿಸಿಕೊಂಡು ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಕೂಡ ವಂದಿಸಿಕೊಂಡು, ಮುಖ್ಯವಾಗಿ ಈ ಒಂದು ಟ್ರಸ್ಟಿನ ರೂವಾರಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರಿಗೆ ಕೂಡ ವಂದಿಸಿಕೊಂಡು, ಬಹುಶಃ ಎಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಹೊಸ ವರ್ಷದ ಒಂದು ಶುಭಾಶಯಗಳನ್ನು ತಮಗೆಲ್ಲ ನಾನು ಹೇಳಲಿಕ್ಕೆ ಇಷ್ಟವನ್ನು ಪಡ್ತಾ ಇದ್ದೇನೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮಗೆ ಯುಗಾದಿಗೆ ಹೊಸ ವರ್ಷ ಅಂತ ಬರ್ತದೆ. ಅದೇ ಕ್ಯಾಲೆಂಡರ್ ಪ್ರಕಾರ ನಾವು ಹೊಸ ವರ್ಷ ಅಂತ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಬಹುಶಃ ಆ, ಬಹಳಷ್ಟು ಮಂದಿ ಗಣ್ಯರು ಈಗಾಗಲೇ ಮಾತಾಡಿದ್ದಾರೆ. ಮಲ್ಲಿಕಾರ್ಜುನ್ ಸರ್ ಅವರ ಸೇವೆಯ ಬಗ್ಗೆ ಮಾತಾಡುವಂಥದ್ದು ಅದು ಹೇಳಲಿಕ್ಕೆ ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನಾನು ಈ ಒಂದು ಈ ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಸುಮಾರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಕೆಲಸ ಮಾಡ್ತಾ ಇದ್ದೆ. ಆಗ ನನಗೆ ಮಲ್ಲಿಕಾರ್ಜುನ್ ಸರ್ ಅವರ ಪರಿಚಯ ಇರಲಿಲ್ಲ. ಬಹುಶಃ ವರ್ಗಾವಣೆ ಆಗಿ ಬಂದಾಗ ಇತ್ತೀಚೆಗೆ ಒಂದು ಏಳೆಂಟು ತಿಂಗಳಿಂದ ಅವರ ಪರಿಚಯ ಅಂತ ಅನ್ನೋದಕ್ಕಿಂತ ನಮ್ಮ ಸಂಸ್ಥೆಯ ಒಂದು ಭಾಗವು ನಮ್ಮ S K D R D ಪಿಯ ಒಂದು ಅಂಗಸಂಸ್ಥೆ ಆದಂತಹ ಜನಜಾಗೃತಿ ವೇದಿಕೆಯ ಜಿಲ್ಲಾ ಒಂದು ವೇದಿಕೆಯ ಅಧ್ಯಕ್ಷರು ಕೂಡ ಅವರು. ಬಹುಶಃ ನಾನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ, ಮಲ್ಲಿಕಾರ್ಜುನ್ ಸರ್ ಅವರು ನಮ್ಮ ಜೊತೆಯಲ್ಲಿರುವಂಥದ್ದು ನಮ್ದೊಂದು ಸೌಭಾಗ್ಯ ಅಂತ ನಾನು ಎಷ್ಟೋ ಸಂದರ್ಭಗಳಲ್ಲಿ ಹೇಳಿದ್ದೇನೆ. ಯಾಕಂತ ಹೇಳಿದ್ರೆ ಅವರು ಮಾಡತಕ್ಕಂತ ಸೇವೆಗಳು ಈಗಾಗಲೇ ಹೇಳುವಾಗ ಹೇಳಿದ್ರು, ಕೋಟ್ಯಾಧಿಪತಿಗಳು ಅಥವಾ ಎಷ್ಟೇ ದುಡ್ಡಿದ್ರು ಕೂಡ ಇನ್ನೊಬ್ಬರ ಸೇವೆಯನ್ನ ಮಾಡಬೇಕನ್ನುವಂತ ತುಡಿತ ಇರುವುದಿಲ್ಲ. ಆದ್ರೆ ಅಂತ ಒಂದು ತುಡಿತ ಇರತಕ್ಕಂತ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಸರ್. ಬಹುಶಃ ಅವರು ಇವತ್ತೆಲ್ಲ ಇಡೀ ಕೆ ಆರ್ ಪೇಟೆಯಲ್ಲಿ ಈಗ ಹೇಳಿದ ಹಾಗೆ ಕೆ ಆರ್ ಪೇಟೆಯ ಮನೆ ಮನೆಗಳಲ್ಲಿಯೂ ಕೂಡ ಅವರ ಪರಿಚಯ ಇದೆ. ಯಾರು ಕಂಡರೂ ಕೂಡ ಅವರ ಬಗ್ಗೆ ಗೌರವ ಇದೆ. ಬಹುಶಃ ಅಂತಹ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಶ್ರೀಯುತ ಮಲ್ಲಿಕಾರ್ಜುನ್ ಸರ್ ಅವರು ಈ ವರ್ಷ ಒಂದು ಕ್ಯಾಲೆಂಡರ್ ಅನ್ನ ಆ, ದಿನಚರಿಯನ್ನ ಇವತ್ತು ಹೊತ್ತು ತರ್ತಾ ಇದ್ದಾರೆ. ಬಹುಶಃ ಏನೇ ತಂತ್ರಜ್ಞಾನ ಬಂದರೂ ಕೂಡ ನಮಗೆ ಬೆಳಿಗ್ಗೆ ಎದ್ದ ಕೂಡಲೇ ನಾವು ನೋಡುವಂಥದ್ದು ಯಾವುದು ಅಂತ ಹೇಳಿದ್ರೆ, ಮೊಬೈಲ್ ಬಂದರೂ ಕೂಡ ನೋಡುವಂಥದ್ದು ಕ್ಯಾಲೆಂಡರ್. ಕ್ಯಾಲೆಂಡರ್ ಇಲ್ಲದೆ ನಮ್ಮ ದಿನಚರಿ ಸ್ಟಾರ್ಟ್ ಆಗುದಿಲ್ಲ. ಅದರಲ್ಲಿ ಆ, ರಾಹುಕಾಲ ಎಷ್ಟೊತ್ತಿಗೆ ಬರುತ್ತೆ, ಗುಳಿಕಾಲ ಎಷ್ಟೊತ್ತಿಗೆ ಬರುತ್ತೆ, ಒಳ್ಳೆಯ ದಿನ ಯಾವುದಿದೆ, ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಾಂತಿ ಎಲ್ಲವೂ ಕೂಡ ಸಿಗುವಂಥದ್ದು. ಇವತ್ತಿನವರೆಗೆ ನಾವು ಎಷ್ಟೋ ತಲತಲಾಂತರಗಳಿಂದ ನೋಡಿಕೊಂಡು ಬಂದರೂ ಕೂಡ ಪ್ರತಿಯೊಂದು ಮನೆಯಲ್ಲಿ ಕೂಡ ಒಂದು ಕ್ಯಾಲೆಂಡರ್ ತೂಗ್ತಾ ಇರ್ತದೆ. ಕ್ಯಾಲೆಂಡರ್ ಇಲ್ಲದ್ರೆ ಆಗೋದಿಲ್ಲ. ಬಹುಶಃ ಅಂತ ಒಂದು ಕ್ಯಾಲೆಂಡರ್ ಅನ್ನ ಈ ವರ್ಷ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ಆ, ಇವತ್ತು ನಮಗೆ ಕೊಟ್ಟಿದ್ದಾರೆ. ಬಹುಶಃ ಅವರು ನನಗೆ ಬೆಳಿಗ್ಗೆ ಹೇಳಿದ್ರು, ಏ, ಇಡೀ ಏನು ತಾಲೂಕಿನ ಏನು ಧಾರ್ಮಿಕ ಕ್ಷೇತ್ರಗಳಲ್ಲಿ ಯಾವ ಯಾವ ದಿವಸ ಏನೇನು ಕಾರ್ಯಕ್ರಮಗಳು, ಜಾತ್ರೆಗಳೆಲ್ಲ ಆಗುತ್ತೆ, ಅದನ್ನೆಲ್ಲವನ್ನ ಇದರಲ್ಲಿ ಪ್ರಕಟ ಮಾಡಿದ್ದೇನೆ ಅಂತ ಹೇಳಿ. ಬಹುಶಃ ಅವರು ಮುಂದಿನ ವರ್ಷಕ್ಕೆ ಇನ್ನೊಂದು ಕನಸಿದೆ ಅವರು, ಅದನ್ನು ಕೂಡ ಅವರು ಖಂಡಿತವಾಗಿ ಒಂದು ಒಂದು ಡೈರಿಯನ್ನೇ ಮಾಡ್ಬೇಕನ್ನುವಂಥ ಒಂದು ಕನಸನ್ನ ಕೂಡ ಇಟ್ಟುಕೊಂಡಿದ್ದಾರೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಬಹುಶಃ ಅವರ ಕನಸು ಈಡೇರಲಿ ಮತ್ತು ಅವ್ರು ಮಾಡತಕ್ಕಂತ ಸಮಾಜ ಸೇವೆಗಳು ಅದು ಬಹುಶಃ ಒಂದು ರೀತಿಯಲ್ಲಿ ಮಾದರಿ, ನಮಗೆಲ್ಲ ಒಂದು ರೀತಿ ಹೆಮ್ಮೆ. ಬಹುಶಃ ನಾನು ಏನು ಕೆ ಆರ್ ಪೇಟೆಯ ಒಂದು ಮುತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು. ಬಹುಶಃ ಅಂತ ಒಂದು ಸೇವೆಯನ್ನ ಅವರು ಮಾಡ್ತಾ ಇದ್ದಾರೆ. ಅವರ ಸೇವೆ ಇನ್ನಷ್ಟು ಅದು ವಿಸ್ತಾರ ಆಗಲಿ, ಅವರಿಗೆ ಆ ಸೇವೆಯನ್ನು ಮಾಡಲಿಕ್ಕೆ ಭಗವಂತ ಇನ್ನಷ್ಟು ಶಕ್ತಿಯನ್ನು ಕೊಡಲಿ, ಆಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲವನ್ನ ಕೊಟ್ಟು ಅವರ ಮುಂದಿನ ಜೀವನ ಕೂಡ ಸುಖಮಯವಾಗಿರಲಿ ಅಂತ ಕೇಳಿಕೊಂಡು ಈ ಒಂದು ಆ, ಸಂದರ್ಭದಲ್ಲಿ ನನಗೆ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಸ- ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿಕೊಂಡು.